ಬಿಜೆಪಿ ಶಾಸಕ ಮುನಿರತ್ನಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಜೀವ ಬೆದರಿಕೆ, ಜಾತಿ ನಿಂದನೆ ಆರೋಪ ಸಂಬಂಧ ಪೊಲೀಸರು ಎರಡು ದಿನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. Contractor ಚಲುವರಾಜು ದೂರಿನ ಮೇಲೆ ವಶಕ್ಕೆ ಪಡೆದು ನಿನ್ನೆಯಿಂದ ನಿರಂತರವಾಗಿ ವಿಚಾರಣೆ ನಡೀತಿದೆ. ಒಂದೊಂದೇ ಮಾಹಿತಿಯನ್ನ ಕೆದಕ್ತಾ ಇದ್ದಾರೆ. ಇನ್ನು ಮುನಿರತ್ನ ಬಂಧನ ಬೆನ್ನಲ್ಲೇ ಹನುಮಂತರಾಯಪ್ಪ ಮಾತನಾಡಿದ್ದ ಆಡಿಯೋ ಒಂದು ವೈರಲ್ ಆಗಿದೆ, ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ನಂಗೇನು ಗೊತ್ತಿಲ್ಲ, ನಾನೇನು ತಪ್ಪು ಮಾಡಿಲ್ಲ, ರಾಜಕೀಯ ಷಡ್ಯಂತ್ರ. ಪೊಲೀಸರ ಮುಂದೆ ಹೇಳಿದ್ದನ್ನೇ ಹೇಳ್ತಿರೋ ಆರೋಪಿ ಮುನಿರತ್ನ. ನಂಗೇನು ಗೊತ್ತಿಲ್ಲ, ನಾನೇನು ತಪ್ಪು ಮಾಡೇ ಇಲ್ಲ. ಪೊಲೀಸರು ಕೇಳ್ತಿರುವಂತಹ ಪ್ರತಿ ಪ್ರಶ್ನೆಗೂ ಶಾಸಕ ಮುನಿರತ್ನ ನೀಡ್ತಿರೋದು ಇದೊಂದೇ ಉತ್ತರ. ಗುತ್ತಿಗೆದಾರನಿಗೆ ಜೀವ ಬೆದರಿಕೆ, ಜಾತಿ ನಿಂದನೆ ಕೇಸ್ ಸಂಬಂಧ ಶಾಸಕ ಮುನಿರತ್ನರನ್ನ ಅರೆಸ್ಟ್ ಮಾಡಿ ಕಸ್ಟಡಿಗೆ ಪಡೆದಿರುವ ವಯಾಲಿಕಾವಲ್ ಪೊಲೀಸರು ತೀವ್ರ ವಿಚಾರಣೆ ನಡೆಸಿದ್ದಾರೆ. ಪ್ರಕರಣ ಸಂಬಂಧ ಬೆಂಗಳೂರಿನ ಶೇಷಾದ್ರಿಪುರಂ ಎಸಿಪಿ ಪ್ರಕಾಶ್ ರೆಡ್ಡಿ ತೀವ್ರ ವಿಚಾರಣೆ ಮಾಡಿದ್ರು. ಇನ್ನು ಮುನಿರತ್ನ ಮತ್ತು ದೂರುದಾರ ಚೆಲುವರಾಜು ಮಾತನಾಡಿದ್ದಾರೆ ಎನ್ನಲಾದಂತ ಆಡಿಯೋ ಒಂದು ವೈರಲ್ ಆಗಿತ್ತು. ಎಲ್ಲ ಆಯಾಮದಲ್ಲೂ ತನಿಖೆ ನಡೆಸುತ್ತಿರುವ ಪೊಲೀಸರು ಪ್ರಶ್ನೆಗಳ ಸುರಿಮಳೆಯನ್ನೇ ಕೇಳಿದ್ದಾರೆ. ಈ ವೇಳೆ ಶಾಸಕ ಮುನಿರತ್ನ ಒಂದೇ ಉತ್ತರ ಕೊಡ್ತಿದ್ದಾರೆ. ನಾನೇನು ತಪ್ಪು ಮಾಡಿಲ್ಲ, ಇದೊಂದು ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತಿದ್ದಾರೆ. ಇನ್ನು ಚೆಲುವರಾಜು ಹೇಗೆ ಪರಿಚಯ, ಆಡಿಯೋದಲ್ಲಿರೋದು ನಿಮ್ಮ ಧ್ವನಿನಾ ಅಂತ ಪ್ರಶ್ನೆ ಕೇಳಿದ್ರು ಶಾಸಕ ಮುನಿರತ್ನ ಮಾತ್ರ ಒಂದೇ ಉತ್ತರ ಕೊಡ್ತಿದ್ದಾರೆ. ಜೊತೆಗೆ ಚೆಲುವರಾಜು, ವೇಲು ನಾಯ್ಕರ್ ಇಬ್ಬರು ಜೊತೆಯಲ್ಲೇ ಇದ್ದವ್ರೆ, ಉಂಡ ಮನೆಗೆ ದ್ರೋಹ ಬಗ್ದಿದ್ದಾರೆ ಅಂತ ಹೇಳಿದ್ದಾರೆ. ಮುನಿರತ್ನರದ್ದು ಎನ್ನಲಾದ ಆಡಿಯೋ ರಿಲೀಸ್ ಆಗಿರುವುದು ಸಂಚಲನ ಸೃಷ್ಟಿಸಿದ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕ ಹನುಮಂತರಾಯಪ್ಪ ಮಾತನಾಡಿರುವ ಆಡಿಯೋ ಕೂಡ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಮೊದಲ ಆಡಿಯೋದಲ್ಲಿ ಮಾತನಾಡಿರುವಂತಹ ಹನುಮಂತರಾಯಪ್ಪ, ಚೆಲುವರಾಜು ನಿನಗೆ ನ್ಯಾಯ ಕೊಡಿಸ್ತೇನೆ ಬಾ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಚೆಲುವರಾಜು ಬಳಿ ಕೊಂಚ ಗರಂ ಆಗಿಯೇ ಮಾತನಾಡಿ ಸೆಟಲ್ ಮಾಡ್ಕೊಳ್ಳೋಣ ಅಂತ ಮಾತನಾಡಿದ್ದಾರೆ.
ಬಾಯಲ್ಲಿ ನೀನು ಅದು ಇದು ಮಾಡಿ ಇದು ಮಾಡಿಸ್ತೀನಿ ಬಾ. ಡಿ ಸಿ ಪಿ ಹತ್ರನೂ ಬೇಡ, ಕಮಿಷನರ್ ಹತ್ರನೂ ಬೇಡ, ಹಂಗೇನೋ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ, ಹೇಳ್ತೀನಿ ಬಾ. ಒಳ್ಳೆ ಕತೆ ಇಲ್ಲ. ಗೌರ್ಮೆಂಟ್ ನಮ್ದೈತೆ, ನೀನ್ ಯಾರ್ಯಾರ ಹತ್ರನೂ ಹೋದ್ರೆ ನೀನ್ ಸಾಲ್ವ್ ಆಯ್ತದ? ಅದ್ರಲ್ಲೂ ನಮ್ಮ ನೀನು ನನ್ನ ತಾಲೂಕ್ನೂ ತಲೆ ಕೆಡ್ಸ್ಕೊಂಬಿಡ ಬಾ ನೀನು. ಏ ಚೆಲುವರಾಜು, ಏನ್ ನಿನ್ ಕತೆ? ಬಾರೆ, ಅದೇನೋ ಸೆಟ್ಲ್ ಮಾಡೋಣ ಅಂದ್ರೆ ಬರ್ತಾ ಇಲ್ಲ ನೀನು, ಬರೀ ಕತೆ ಹೇಳ್ತಾ ಇದೀಯ ನೀನು. ನೋಡ್, ನಾನು ಕಾಯ್ತಾ ಇದ್ದೀನಪ್ಪ, ಸೋಮವಾರದ ಒಳಗಡೆ ಬಂದು ಏನೋ ಸೆಟ್ಲ್ ಮಾಡ್ಕೊಂಡ್ರೆ ಮಾಡ್ಕೋ, ಇಲ್ಲದೆ ನಾನೇ ನಿಂತ್ಕೊಂಡು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ತೀನಿ ಟೆಂಡರ್, ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ.
ನನ್ನದೇ ವಾಯ್ಸ್ ಎಂದು ಒಪ್ಪಿಕೊಂಡ ಹನುಮಂತರಾಯಪ್ಪ. ಹನುಮಂತರಾಯಪ್ಪ ಆಡಿದ ಈ ಮಾತುಗಳೇ ರಾಜ್ಯ ರಾಜಕಾರಣದಲ್ಲಿ ತರಹೇವಾರಿ ಚರ್ಚೆ ಹುಟ್ಟು ಹಾಕಿದ್ವು. ಆದ್ರೆ ಊಹಾಪೋಹದ ಚರ್ಚೆಗಳಿಗೆ ಖುದ್ದು ಹನುಮಂತರಾಯಪ್ಪ ತೆರೆ ಎಳೆದ್ರು. ನಾನೇ ಮಾತನಾಡಿರೋದು, ಅದು ನಂದೇ ವಾಯ್ಸ್ ಅಂತ ಹೇಳಿದ್ರು.
ನಾನೇ ಮಾತಾಡಿರೋದು, ನಂದೇ ವಾಯ್ಸು, ಬೇರೆಯವ್ರ ತರ ನಂದಲ್ಲ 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 ಮಾತಾಡ್ಬಿಟ್ಟು ನಂದಲ್ಲ ನಂದಲ್ಲ ಅಂತ ಹೇಳಲ್ಲ, ನಾನೇ ಮಾತಾಡಿರೋದು. ಚೆಲುವರಾಜು ನಮ್ಮ ಸಮಾಜಕ್ಕೆ ಸೇರಿದವನು, ಒಕ್ಕಲಿಗ ಸಮಾಜಕ್ಕೆ ಸೇರಿದವನು, ನಮ್ಮ ತಾಲೂಕ್ನವನು. ಅವನು ಸಮಸ್ಯೆ ಆಯ್ತು ಅಂತ ಬಂದಾಗ ಅವನು ಸಹಾಯಕ್ಕೆ ನಿಂತಿರೋ ನಾನು ನಿಂತಿದ್ದೀನಿ, ನಿಂತಿದ್ದೆ. ಈಗಲೂ ಚೆಲುವರಾಜು ಕಷ್ಟದಲ್ಲಿದ್ದಾನೆ ಅಂತ ಹೇಳಿ ನಮ್ಮ ಸಮಾಜದ ಮುಖಂಡಗಳೆಲ್ಲ ಬಂದು ಅವನಿಗೆ ಸಹ ಸಹ ಕಠಿಣವಾಗಿ ಕ್ರಮ ತಗೊಳ್ಬೇಕು ಅಂತ ಹೇಳಿದೀವಿ ಅಂತ ಹೇಳಿದ್ರು.
ಹನುಮಂತರಾಯಪ್ಪ ಆಡಿಯೋ ಸಂಬಂಧ ಮಾತನಾಡಿದ ಸಚಿವ ಚಲುವರಾಯಸ್ವಾಮಿ, ಇದೆಲ್ಲ ಡೈವರ್ಟ್ ಮಾಡುವ ತಂತ್ರ ಅಂದ್ರು. ಎಂಸಿ ಸುಧಾಕರ್ ಮಾತನಾಡಿ, ಆಡಿಯೋದಲ್ಲಿ ಅವರು ಎಲ್ಲೂ ಕೂಡ ಮುನಿರತ್ನ ವಿರುದ್ಧ ಕೇಸ್ ಹಾಕಿ ಅಂತ ಹೇಳಿಲ್ಲ ಅಂದ್ರು.
ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಈ ಹನುಮಂತರಾಯಪ್ಪರದ್ದು ಏನೋ ಹೇಳ್ರದ್ನ ಏನೋ ಟ್ವೀಟ್ ಮಾಡಿ ಅದನ್ನೆಲ್ಲ ತಿರುಗಿಸಿ ಪರಗಿಸಿ ಚರ್ಚೆ ಮಾಡಕ್ ಹೋಗ್ತಾ ಇದ್ದಾರೆ. ನಾವು ಮಾತಾಡಿದ್ರು ತಪ್ಪೆ, ಇನ್ನೊಬ್ರು ಮಾತಾಡೋದು ತಪ್ಪೆ. ಅನಾವಶ್ಯಕವಾಗಿ ಏನೇನೋ ಮಾತನಾಡೋಕ್ಕಾಗಲ್ಲ.
ಇದು ಹನುಮಂತರಾಯಪ್ಪನವರು ಯಾವುದೇ ರೀತಿ ನೀವು ಮುನಿರತ್ನ ಅವ್ರ ಮೇಲೆ ಕೇಸ್ ಹಾಕಿ ಮತ್ತೊಂದು ಹೇಳಿರ್ತಕ್ಕಂಥದ್ದಲ್ಲ. ನಿಮಗೆ ಕೋರ್ಟ್ ನಿಮಗೆ ಕೇಸ್ ಹಾಕಿದ್ದಾರೆ, ನಿಮ್ಮ ಮೇಲೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಧೈರ್ಯ ಹೇಳ್ತಕ್ಕಂಥ ಮಾತುಗಳನ್ನು ಆಡಿದ್ದಾರೆ.
ಈತ ಅಶ್ವಥ್ ನಾರಾಯಣ್ ಮಾತ್ರ ಇದರಲ್ಲಿ ಯಾರ್ಯಾರ ಕೈವಾಡ ಇದೆ ಅಂತ ಎಲ್ರಿಗೂ ಗೊತ್ತಿದೆ ಅಂದ್ರು. ಸಿಟಿ ರವಿ ಮಾತನಾಡಿ, ಹನುಮಂತರಾಯಪ್ಪ ಆಡಿಯೋ ನೋಡಿದ್ರೆ ಇದೊಂದು ರೀತಿ ಟೂಲ್ ಕಿಟ್ ತರ ಇದೆ ಅಂತ ಕಿಡಿಕಾರಿದ್ರು.
ಇವತ್ತೆಲ್ಲರೂ ಯಾರ ಕೈವಾಡ ಇದೆ ಏನಿದೆ ಅಂತಂದ್ರೆ ಎಲ್ಲರಿಗೂ ಜನಕ್ಕೂ
ಡಿ ಕೆ ಸುರೇಶ್, ಶಿವಕುಮಾರ್ ಮೇಲೆ ಹೇಳ್ತಿದ್ರು.
ಇವಾಗೆಲ್ಲ ಇದೆಯಲ್ಲ, ಯಾರು ಮಾಡ್ತಿದ್ದಾರೆ ಅಂತ ಎಲ್ಲಾ ಕೈಗಳು ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗ್ತಿದೆ.
ಮುನಿರತ್ನ ಪ್ರಕರಣದಲ್ಲಿ ಒಂದು ರೀತಿ ಟ್ರಾಪಲ್ಗೆ ಇವ್ರನ್ನ ಕೆಡವಿದ್ದಾರೆ. ನಾನು ತನಿಖೆಗೆ ವಿರೋಧ ಮಾಡೋದಿಲ್ಲ, ಆದರೆ ಸರ್ಕಾರದ ತೋರಿಸಿದ ಆತುರ ಇದೆಯಲ್ಲ, ಇದು ಅನುಮಾನಾಸ್ಪದ. ಇನ್ನು ಹನುಮಂತರಾಯಪ್ಪ ಅವ್ರ ಆಡಿಯೋ ಏನಿದೆ, ಆಡಿಯೋ ನೋಡಿದಾಗ ಒಂದು ಟೂಲ್ ಕಿಟ್ಟು ಮಾಡಿದ್ದಾರೆ, ಒಂದು ವೆಲ್ ಪ್ಲಾನ್ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರ ಡಿ ಕೆ ಶಿವಕುಮಾರ್ ಕಂಪನಿ ಅವ್ರ brother D K Shivakumar, D K D K Suresh and Kusuma, ಈ ಮೂರು ಮಂದಿ ಅದಾರ. ನಾನು ನೇರವಾಗಿ ಅಪೋಸ್ ಮಾಡ್ತೇನೆ. ಇದನ್ನ ಸಿ ಬಿ I ಕೊಡ್ರಿ, ತಾನು ಹೊರಗೆ ಬರ್ತೇನೆ.
ಈ ಮಧ್ಯೆ ದೂರುದಾರ ಚೆಲುವರಾಜು ಮತ್ತೊಂದು ಆಡಿಯೋ ಬಾಂಬ್ ಹಾಕಿದ್ದಾರೆ. ಹನುಮಂತರಾಯಪ್ಪ ದುಡ್ಡು ಕೇಳಿರುವ ಆಡಿಯೋ ನಾಳೆ ಬಿಡ್ತೀನಿ ಅಂದಿದ್ದಾರೆ.
ಈ ಆಡಿಯೋ ನಂದಲ್ಲ ಇದು ಅಂತ ಬಿಟ್ರಲ್ಲ ಈಗ ನಿನ್ನೆ ಹನುಮಂತರಾಯಪ್ಪ ಎಮ್ ಎಲ್ ಎ ಹೊಗಳಿದ್ರು ಅಂದ್ರಲ್ಲ, ಅದ್ರ ಅದು ಅವರೇ ಅದೇ ಇವರು ದುಡ್ಡು ಕೇಳಿರೋಂಥ ಆಡಿಯೋ ನನ್ನ ಹತ್ರ ಇದೆ. ಅದನ್ನ ನಾಳೆ ಬೆಳಿಗ್ಗೆ ನಾನು ರಿಲೀಸ್ ಮಾಡ್ತೀನಿ.
ಬಿಜೆಪಿ ಶಾಸಕ Munirathna Police Custody ನಾಳೆಗೆ ಅಂತ್ಯವಾಗಲಿದ್ದು, ಮಹಜರು ವಾಯ್ಸ್ ಸ್ಯಾಂಪಲ್ ಸಂಗ್ರಹ ಬಳಿಕ ಮುನಿರತ್ನರನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಮುನಿರತ್ನ ಧ್ವನಿ ಆಡಿಯೋ ಮ್ಯಾಚ್ ಆದ್ರೆ ಮುನಿರತ್ನಗೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ. Bureau report, T V nine.